ಹಲೋ, ನಮಸ್ತೆ. ಶಾಂತಮ್ಮ ಅಡುಗೆ ಮನೆಗೆ ಸ್ವಾಗತ. ನಾನೀಗ ನಿಮಗೆ ಮೈಸೂರು ಪಾಕ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೊಂದು ಚಿಕ್ಕ ಕಪ್ಪಲ್ಲಿ ಕಡಲೆ ಹಿಟ್ಟು ಇಟ್ಕೊಂಡಿದ್ದೀನಿ. ಅದು ಒಂದೂವರೆ ಕಪ್ ಆಗೋಷ್ಟು ಸಕ್ಕರೆ, ಒಂದು ಸ್ಪೂನ್ ಏಲಕ್ಕಿ ಪುಡಿ, ಒಂದೂವರೆ ಕಪ್ ಆಗೋಷ್ಟು ಎಣ್ಣೆ ಮತ್ತು ತುಪ್ಪ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆಗೆ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಕಪ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಪಾಕ ಬರೋವರೆಗೂ ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಇನ್ನೊಂದು ಕಡೆ ಒಂದು ಬಾಣಲೆ ಇಟ್ಕೊಂಡು ಎಣ್ಣೆ ಮಿಕ್ ಕಾಯಿಸ್ಕೊಳಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಈ ಕಡೆ ಸಕ್ಕರೆ ಪಾಕ ಕುದೀತಾ ಇದೆ ನೋಡಿ, ಕುದ್ದಿದೆ. ಅದು ಒಂದೆಳೆ ಪಾಕ ಬರಬೇಕು ನೋಡಿ. ಹೀಗೆ ಜಾರದಿಂದ ಎತ್ಕೊಂಡ್ರೆ ಅದು ಆ ಡ್ರಾಪ್ ಬೀಳೋದ್ರಲ್ಲಿ ನಿಧಾನಕ್ಕೆ ಎಳೆ ಬಿಟ್ಕೊಳುತ್ತೆ. ಆ ಥರ ಇದ್ದರೆ ಒಂದು ಪಾಕ ಒಂದೆಳೆ ಪಾಕ ಬಂದಿದೆ ಅಂತ. ಈ ಕಡೆ ಒಂದು ತಟ್ಟೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಟ್ಟೆ ರೆಡಿ ಮಾಡ್ಕೊಳ್ಳೋಣ. ಈ ಕಡೆ ಪಾಕಕ್ಕೆ ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ನೀರಲ್ಲಿ ಒಂದು ಸ್ವಲ್ಪ ಕಲಸಿ ಅದು ಹಂಗೂ ಹಾಕ್ಕೋಬೋದು, ಇಲ್ಲ ಈ ಥರ ಪಾಕಕ್ಕೆ ಹಾಕ್ಕೋಬೋದು. ಗಂಟು ಬರ್ದಿರೋರಂಗೆ ಪಾಕನ ಚೆನ್ನಾಗಿ ತಿರುಗಿಸ್ತಾನೇ ಇರಬೇಕಾಗತ್ತೆ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ, ಒಂದು ಗಂಟು ಬಂದಿಲ್ಲ. ಈಗ ಕಾಯ್ತಾ ಇರೋ ಎಣ್ಣೆನ ಒಂದೊಂದು ಸೌಟ್ ಹಾಕ್ಕೊಳ್ಳೋಣ. ಕಾಯ್ತಾ ಇರೋ ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡು ಅದು ಚೆನ್ನಾಗಿ ತಿರುಗಿಸ್ಕೊತಾನೆ ಇರಬೇಕಾಗುತ್ತೆ. ನೋಡಿ, ಎಣ್ಣೆ ಹಾಕಿ ಹಾಕಿ ಈ ಕಡೆ ತಿರುಗಿಸ್ತಾ ಇರಬೇಕು. ಈಗ ಅದಕ್ಕೆ ಒಂದು ಸ್ಪೂನ್ ಏಲಕ್ಕಿ ಪುಡಿ ಹಾಕ್ಕೊತಾ ಇದ್ದೀನಿ. ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ.
ನೋಡಿ, ಈಗ ಆಲ್ಮೋಸ್ಟ್ ರೆಡಿ ಆಗ್ತಾಯಿದೆ. ಅದು ಚೆನ್ನಾಗಿ ಹಿಟ್ಟು ಎಣ್ಣೆ ಕುಡ್ಕೊಂಡು ಮೇಲೊಬ್ಬಿ ಬಂದು ಎಣ್ಣೆ ಬಿಡಬೇಕದು. ಆಗ ಮೈಸೂರು ಪಾಕ್ ರೆಡಿ ಆಗಿದೆ ಅಂತ. ನೋಡಿ, ಇವಾಗ ಇದು ರೆಡಿ ಇದೆ ಮೈಸೂರು ಪಾಕು. ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಒಂದು ತಟ್ಟೆಗೆ ಹಾಕ್ಕೊಂಡು ಆ ಥರ ನೀಟಾಗಿ ಪ್ರೆಸ್ ಮಾಡಿ ಇಟ್ಕೊಂಡು ಒಂದು ಎರಡು ನಿಮಿಷ ಬಿಟ್ಟಿದ ತಕ್ಷಣ ಹಾಗೆ ಕಟ್ ಮಾಡೋಣ. ಕಟ್ ಮಾಡಿ ಇನ್ನೊಂದು ತಟ್ಟೆ ಹಾಕಿ ಉಲ್ಟಾ ಮಾಡಿ ಪೀಸಸ್ ತೆಗಿಯೋಣ. ನೋಡಿ, ಈಗ ಪೀಸಸ್ ರೆಡಿ ಇದೆ. ಮೈಸೂರು ಪಾಕ್ ಚೆನ್ನಾಗಿ ಬಂದಿದೆ. ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.